ಹಾಯ್ ಎಲ್ರಿಗೂ ನಮಸ್ಕಾರ, welcome back to Shashikala Umakanth YouTube channel. Yes, ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಇವಾಗಲೂ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ, ಸೊ that ನಾನು ಯಾವುದೇ ವೀಡಿಯೋಸ್ ಹಾಕಿದ್ರೂ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಆ್ಯಂಡ್ ಇವತ್ತು ನಿಮ್ಮ ಜೊತೆ ಒಂದು ರೆಸಿಪಿನ ಶೇರ್ ಮಾಡ್ಕೋತಾ ಇದ್ದೀನಿ, ಕ್ವಿಕ್ಕಾಗಿ ಆ್ಯಂಡ್ ಈಸಿಯಾಗಿ ಮಾಡುವಂಥ ರೆಸಿಪಿ ರವಾ ದೋಸೆ. ಸೊ ಹೇಗೆ ಅಂತ ನಾನು ಮುಂದೆ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ತೀನಿ, ಸೊ ನೋಡ್ಕೊಳ್ಳಿ. ಸಿಕ್ಕಾಪಟ್ಟೆ ಟೇಸ್ಟ್ ಚೆನ್ನಾಗಿರುತ್ತೆ ಆ್ಯಂಡ್ ಈಸಿ ಕೂಡ. ಎಸ್, ಒಂದು ಬೌಲ್ಗೆ ರವೆ ಮತ್ತು ನೀರನ್ನ ಹಾಕೋತಾ ಇದ್ದೀನಿ. ಸ್ವಲ್ಪ ನೀವು ನೋಡ್ಕೊಳ್ಳಿ, ನಾನು ಇಬ್ರಿಗೆ ಮಾಡ್ಕೋತಾ ಇರೋದು, ಕ್ವಾಂಟಿಟಿ ನೀವು ನೋಡ್ಕೊಳ್ಳಿ. ಅದಾದಮೇಲೆ ಹಸಿರು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ ಮತ್ತು ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪು ನಿಮ್ಗೆ ಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಳಿ, ನನಗೆ ಅದ್ರ ಫ್ಲೇವರ್ ಇಷ್ಟ ಆಗಲ್ಲ ಅಂತ ಕಡಿಮೆ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಸಾಲ್ಟ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇಷ್ಟೇ ರವೆ ದೋಸೆ. ಒಂದು ಸ್ವಲ್ಪ ಹೊತ್ತು ಇಟ್ಬಿಟ್ಟು ಮತ್ತು ದೋಸೆ ಹಾಕ್ಕೊಳ್ಳಿ, ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಸೊ ನೀವು ನೋಡ್ತಾ ಇದ್ದೀರಾ ನಮ್ಮ ಹಾಕಿದಿ ಹಾಕಿರೋದು ಸೊ ತುಂಬ ಸಾಫ್ಟಾಗಿ ಬರುತ್ತೆ, ಬಟ್ ಟೇಸ್ಟ್ ಸೂಪರಾಗಿರುತ್ತೆ.
ಎಸ್, ಟೈಮ್ ಬಂದು ಐದು ಗಂಟೆ ಆಗಿದೆ. ಇವಾಗ ನಾನು ಹೇಳಿದ್ದೆ ಲಾಸ್ಟ್ ವ್ಲಾಗಲ್ಲಿ ನನಗೆ ವೀಕೆಂಡ್ ಕೂಡ ಆರ್ಡರ್ ಇದೆ ಮೇಕಪ್ದು ಅಂತ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ನಮ್ಮೂರ ಪಕ್ಕನೇ ಇರೋದು ಮದುವೆ ಇರೋದು. ಸೊ ಹಂಗಾಗಿ ಸ್ವಲ್ಪ ಲೇಟಾಗಿ ಹೋಗ್ತಾ ಇದ್ದೀವಿ. ಒಂದು ಟೆನ್ ಕಿಲೋಮೀಟರ್ಸ್ ಇದೆ, ಫಿಫ್ಟೀನ್ ಮಿನಿಟ್ಸ್ಗೆಲ್ಲ ರೀಚ್ ಆಗಿಬಿಡ್ತೀವಿ. ಅದಕ್ಕೆ ಆರಾಮಾಗಿ ನಿಧಾನಕ್ಕೆ ಹೋಗೋಣ ಅಂತ ಹೇಳಿದ್ವಿ. ಆ್ಯಂಡ್ ಅವರು ಕೂಡ ನಿಧಾನಕ್ಕೆ ಬನ್ನಿ ಅಂದರು, because ಏನೇನೋ ಶಾಸ್ತ್ರ ಎಲ್ಲ ಇದೆಯಂತೆ, ಎಂಗೇಜ್ಮೆಂಟ್ ಎಲ್ಲ ಆಗಿಲ್ಲ, ಸೊ ಬೇರೆ ಏನೇನೋ ಶಾಸ್ತ್ರ ಇರುತ್ತೆ, ರಿಸೆಪ್ಷನ್ ಲೇಟಾಗಿ ಆಗುತ್ತೆ, ನಿಧಾನಕ್ಕೆ ಬನ್ನಿ ಅಂದರು. ಬಟ್ ಆದರೂ ನಾನು ಆರು ಗಂಟೆಗೆ ಹೋಗಿ ಹಲ್ದಿ ಇರಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನನ್ನ ಲಗೇಜ್ ಕೂಡ ನೋಡಿ ಪ್ಯಾಕ್ ಆಗಿದೆ. ಸೊ ನನ್ನ ಹಸ್ಬೆಂಡ್ ಬಂದು ಗಾಡಿ ಸರ್ವೀಸು ಕೊಟ್ಟಿದ್ದರು, ಸೊ ಅದನ್ನು ಇಸ್ಕೊಂಡು ಬರೋಕ್ಕೆ ಅಂತ ಹೋದರು. ಆ್ಯಂಡ್ ನಾನು ಕೂಡ ಫ್ರೆಶಪ್ ಆಗಿ ರೆಡಿ ಆದೆ. ಆ್ಯಂಡ್ ಒಂದಷ್ಟು ಜನ ಕಮೆಂಟ್ ಅಲ್ಲ ನನಗೆ ಮೆಸೇಜ್ ಮಾಡಿದ್ರಿ, ನೀವು ಜುವೆಲ್ಸ್ನ ರೆಂಟಿಗೆ ಕೊಡ್ತೀರಾ ಅಂತ ಕೇಳ್ತಾ ಇದ್ರಿ. ಆ್ಯಕ್ಚುಲಿ ನೋ, ಏನಂದರೆ ಜುವೆಲ್ಸ್ ಇದೆ, ಒಂದು ಐದಾರು ಸೆಟ್ ಇಟ್ಕೊಂಡಿದ್ದೀನಿ ಬ್ರೈಡಲ್ ಜುವೆಲ್ಸು. ಏನಕ್ಕೆ ಅಂದರೆ ನಾನು ಅವಾಗವಾಗ ಅದು ಇದು ಶೂಟ್ಸ್ ಎಲ್ಲ ಮಾಡಿಸ್ತಾ ಇರ್ತೀನಿ, ಸೊ ನೋಡ್ತಾ ಇರ್ತೀರಾ. ಶೂಟ್ಸ್ ಎಲ್ಲ ಮಾಡಿಸ್ಬೇಕಾದ್ರೆ ನಾನು ರೆಂಟಿಗೆ ತೊಗೊಳ್ಳೋ ಬದಲು ನನ್ನ ಹತ್ರನೇ ಒಂದಷ್ಟಿದ್ರೆ ಸರಿ ಹೋಗುತ್ತೆ ಅಂತ ಇಟ್ಕೊಂಡಿದ್ದೀನಿ ನಾನು. ಅದು ಬಿಟ್ಟರೆ ಅದನ್ನು ನಾನು ರೆಂಟಿಗೆಲ್ಲ ಕೊಡೋಲ್ಲ. ಆ್ಯಂಡ್ ಏನಂದರೆ ಇರುತ್ತೆ, ವೇಸ್ಟ್ ಆಗಲ್ವಾ. ಸೊ ನಾನು ಶೂಟ್ಸ್ ಇದ್ದಾಗ ಮಾತ್ರ ಅದನ್ನು ಯೂಸ್ ಮಾಡ್ತೀನಿ, ಇನ್ನು ಬೇರೆ ಟೈಮಲ್ಲೆಲ್ಲ ಏನು ಯೂಸ್ ಆಗಲ್ಲ. ಸೊ ಅದಕ್ಕೆ ನನಗೆ ಯಾರು ಆರ್ಡರ್ಸ್ ಕೊಡ್ತಾರಲ್ಲ ಮೇ ಹುಡುಗಿರು ಅಂದರೆ ಬ್ರೈಡ್ಸು, ಅವರಿಗೆ ನನ್ನ ಕಡೆಯಿಂದ ಕಾಂಪ್ಲಿಮೆಂಟ್ರಿಯಾಗಿ ಕೊಡ್ತೀನಿ ಜುವೆಲ್ ಸೆಟ್ಗಳನ್ನ ನಾನು. ಸೊ ಈಗಲೂ ಕೂಡ ಇವಾಗ ಹೋಗ್ತಾ ಇರೋ ಬ್ರೈಡ್ಗೂ ಅಷ್ಟೇ, ನಂದು ಏನು ಪ್ರೈಸ್ ಇದೆ ಮೇಕಪ್ಗೆ ಅದನ್ನು ತಗೋತಾ ಇದ್ದೀನಿ. ಅದನ್ನು ಬಿಟ್ಟು ಜುವೆಲ್ಸ್ ಮಾತ್ರ ಕಂಪ್ಲೀಟ್ ತ್ರೀ ಜು ಜುವೆಲ್ಸ್ ಕೇಳಿದ್ದಾರೆ. ನೈಟ್ ರಿಸೆಪ್ಷನ್ ಮತ್ತು ಮಾರ್ನಿಂಗ್ ಮುಹೂರ್ತ ಮತ್ತು ಮುಹೂರ್ತ ಆದಮೇಲೆ ಮತ್ತೆ ರಿಸೆಪ್ಷನ್ ಇದೆ. ಅದಕ್ಕೆ ಮೂರು ಸೆಟ್ ಕೇಳಿದ್ದಾರೆ. ಮೂರು ಸೆಟ್ಟು ಕೂಡ ನಾನು ಫ್ರೀಯಾಗೆ ಪ್ರೊವೈಡ್ ಮಾಡ್ತಾಯಿದ್ದೀನಿ, ಕಾಂಪ್ಲಿಮೆಂಟ್ರಿಯಾಗಿ. ಸೊ ಹಾಗೆ ಎಲ್ಲ ಕಡೆನೂ ಅಷ್ಟೇ, ಯಾವುದೇ ಆರ್ಡರ್ ಒಪ್ಕೊಂಡ್ರು ಅವ್ರಿಗೆ ಕೇಳ್ತೀನಿ, ಇದೇ ಥರ ಜುವೆಲ್ಸು ಕಾಂಪ್ಲಿಮೆಂಟ್ರಿಯಾಗಿ ಕೊಡ್ತೀನಿ, ಬೇಕು ಅಂದರೆ ತಗೊಳ್ಳಿ ಅಂತ ಹೇಳ್ತೀನಿ. ಎಸ್, ಬೇಕು ತೊಗೊಂಡು ಬನ್ನಿ ಅಂದರೆ ಕೊಡ್ತೀನಿ, ಇಲ್ಲ ಬೇರೆ ಕಡೆ ತೊಗೊಂಡಿದ್ದೀವಿ ಅಂದರೆ ಓಕೆ ಅಂತಂದ್ಬಿಟ್ಟು ಸುಮ್ಮನೆ ಆಗ್ತೀನಿ ಅಷ್ಟೇ. ಸಾರ್ ಚಾರು ಆ್ಯಕ್ಚುಲಿ ಏನಂದರೆ ಚಾರುನ ಬಿಟ್ಬಿಟ್ಟು ಹೋಗ್ತಾಯಿದ್ದೀವಿ. ಏನಕ್ಕಂದರೆ ಒಂದು ನಿಮಿಷ, ಸೊ ಚಾರುನ ಇಲ್ಲೇ ಬಿಟ್ಬಿಟ್ಟು ಹೋಗ್ತಾಯಿದ್ದೀವಿ. ಏನಂದರೆ ನಾವು ಆ್ಯಕ್ಚುಲಿ ಅಲ್ಲೇ ಆಲ್ಟ್ ಆಗಲ್ಲ, ಇಲ್ಲಿಂದ ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಇರೋದ್ರಿಂದ ಬಂದುಬಿಡೋಣ ಮುಗಿಸ್ಕೊಂಡು ಅಂದ್ಕೊಂಡಿದ್ದೀವಿ. ಸೊ ನಾವು ಸ್ವಲ್ಪ ಲಾಂಗ್ ಹೋದರೆ, ಒಂದು ತರ್ಟಿ ಕಿಲೋಮೀಟರ್ ಮೇಲೆ ಹೋದರೆ ತರ್ಟಿ ಕಿಲೋಮೀಟರ್ ಮೇಲೆ ಹೋದರೆ ಅಲ್ಲೇ ರೂಮ್ಸ್ ಏನಾದರೂ ಕೇಳಿಕೊಂಡು ವ್ಯವಸ್ಥೆ ಮಾಡಿಸ್ಕೋತೀವಿ. ಬಟ್ ಇಲ್ಲಿ ಬರೀ ಜಸ್ಟ್ ಟೆನ್ ಮಿನಿಟ್ಸ್ ಅಷ್ಟೇ ಜರ್ನಿ ಇರೋದು, ಅದಕ್ಕೆ ಆರಾಮಾಗಿ ಮನೆಗೆ ಬರೋಣ. ಆ್ಯಂಡ್ ಚೌಟ್ರಿಗಳಲ್ಲಿ ನಿದ್ದೆನೂ ಕೂಡ ಬರೋಲ್ಲ. ಸೊ ನಾನು ಯಾವುದೇ ಮದುವೆಗೆ ಹೋದರೂ ಅಷ್ಟೇ, ಒಂದು ನಿಮಿಷ, ಸೊ ನಾನು ಯಾವುದೇ ಮದುವೆಗಳಿಗೆ ಹೋದ್ರೂ ಅಷ್ಟೇ ನಿದ್ದೆನೇ ಬರೋಲ್ಲ. ಅಲ್ಲಿ ಫುಲ್ ಅದು ಇದು ರಾತ್ರಿ ಎಲ್ಲ ಒಂದೊಂದು ಕಡೆ ಫುಲ್ಲು ಶಾಸ್ತ್ರಗಳು ಅದು ಇದು ಏನೇನೋ ಮಾಡ್ತಾ ಇರ್ತಾರೆ, ಅದಕ್ಕೆ ನಿದ್ದೆನೇ ಬರೋಲ್ಲ. ಸೊ ಅದಕ್ಕೆ ಇಲ್ಲಿ ಆರಾಮಾಗಿ, ಆ್ಯಂಡ್ ಮುಹೂರ್ತಮ್ ಕೂಡ ಲೇಟಾಗಿದೆ, ಒಂದು ಹತ್ತು ಗಂಟೆಗಿದೆ ಮಾರ್ನಿಂಗು. ಸೊ ಅದಕ್ಕೆ ಆರಾಮಾಗಿ ಬೆಳಗ್ಗೆ ಎದ್ದು ಹೋಗ್ಬೋದು ಇಲ್ಲಿಂದನೇ, ಟೆನ್ ಮಿನಿಟ್ಸ್ ಅಲ್ವಾ ಅಂತೇಳಿ ರಿಟರ್ನ್ ಬಂದುಬಿಡ್ತಾ ಇದ್ದೀವಿ. ಅದಕ್ಕೆ ಚಾರುನ ಇಲ್ಲೇ ಮನೇಲೇ ಬಿಟ್ಬಿಟ್ಟು ಹೋಗ್ತೀವಿ. ಒಂದೆರಡು ಅವರ್ ಮುಗಿಸ್ಕೊಂಡು ಇವಾಗ ಬರ್ತೀನಿ, ಮತ್ತು ಮಾರ್ನಿಂಗ್ ಕೂಡ ಒಂದೆರಡು ಅವರ್ ಹೋಗಿದ್ದು ಬರ್ತೀನಿ ಅಷ್ಟೇ. ಸೊ ಅದಕ್ಕೆ ಇಲ್ಲೇ ಬಿಟ್ಟಿದ್ದೀನಿ. ಎಸ್, ಮತ್ತು ನಂದು ಮೇಕಪ್ ಕಿಟ್ಟು ಇದ್ರ ಬಗ್ಗೆ ಲಾಗ್ ಮಾಡಿ ಅಂತಿದ್ರಿ. ಯಾ ನೀವು ಬ್ರೈಡ್ಸ್ನ ಬ್ರೈಡ್ ಅಟೆಂಡ್ ಮಾಡೋಕ್ಕೆ ಹೋಗ್ಬೇಕಾದ್ರೆ ನಿಮ್ಮ ಮೇಕಪ್ ಕಿಟ್ನ ಯಾವ ಥರ ಆರ್ಗನೈಸ್ ಮಾಡ್ಕೋತೀರಾ, ಯಾವ್ಯಾವ ಐಟಮ್ಸ್ನ ತೊಗೋತೀರಾ, ಅದೆಲ್ಲ ಲಾಗ್ ಮಾಡಿ ಅಂತ ಹೇಳಿದ್ರಿ. ಏನಂದರೆ ಸ್ವಲ್ಪ back to back back to back ಸುತ್ತಾಡ್ತಾ ಇದ್ದೀವಿ, ಸ್ವಲ್ಪ ತಿರ್ಗಾಡ್ತಾ ಇದ್ದೀವಿ, and back to back work ಕೂಡ ಇದೆ. ಹಾಗಾಗಿ ನನಗೆ ಅದು ಡೀಪಾಗಿ ನಂಗೆ ಲಾಗ್ ಮಾಡೋಕ್ಕಾಗ್ತಾಯಿಲ್ಲ. ಸೊ ಎಲ್ಲ ಬೇಗ ಬೇಗ ಕ್ವಿ ಟೈಮ್ ಇರಲ್ಲ, ಕ್ವಿಕ್ಕಾಗಿ ಎಲ್ಲ ಎತ್ತಿಟ್ಕೊಂಡ್ಬಿಡ್ತೀನಿ. ಲಾಗ್ ಮಾಡಬೇಕು ಅಂದರೆ ನೀಟಾಗಿ ನಿಮಗೆಲ್ಲ ಎಲ್ಲದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ಕೊಂಡು ಮಾಡಬೇಕು, ಬಟ್ ಟೈಮ್ ಇಲ್ಲ. ನೋಡೋಣ, ನೆಕ್ಸ್ಟ್ ವೀಕ್ ಕೂಡ ನನಗೆ ಆರ್ಡರ್ ಇದೆ. ಸೊ ಅದರಲ್ಲೇನಾದರೂ ನನಗೆ ಆದರೆ ಖಂಡಿತ ಲಾಗ್ ಮಾಡ್ತೀನಿ. ಸೊ ಯಾ, ನಾನು ಹೋದ್ಮೇಲೆ ಅಲ್ಲಿ ಸಿಗ್ತೀನಿ ಗೈಸ್, ಬಾಯ್. ಎಸ್, ಬಂದ್ವಿ ಮನೆಗೆ. ಟೈಮ್ ಬಂದು ಹತ್ತು ಮುಕ್ಕಾಲಾಗಿದೆ. ಇವಾಗ ಜಸ್ಟು ಬಂದ್ವಿ. ಆ್ಯಂಡ್ ಅಲ್ಲಿ ದೇವ್ರದ್ದು ಏನೋ ಮೆರವಣಿಗೆ ಬರ್ತಾ ಇದೆ. ಇವತ್ತು ರಾಮನವಮಿ, ರಾಮಂದು ಪಲ್ಲಕ್ಕಿದು ಮೆರವಣಿಗೆ ಬರ್ತಾ ಇದೆ.
ದೇವ್ರದ್ದು ಯಾವುದೋ ಅಲ್ಲ, ರಾಮನ್ ಪಲ್ಲಕ್ಕಿ ಬರ್ತಾ.
ಸೊ ನಾವು ಜಸ್ಟ್ ಇವಾಗ ಬಂದ್ವಿ. ಯಾ ಏನು ಏಯ್ ಸಾರಾ ಸಾರೋ ನೋಡಿಲ್ಲಿ ಒಬ್ಳನ್ನೇ ಬಿಟ್ಬಿಟ್ಟು ಹೋಗಿದ್ವಲ್ಲ, ಫುಲ್ಲು ಓಡಾ ಫುಲ್ ಓಡಾಡ್ತಾ ಇದ್ದಾಳೆ. ಆ್ಯಕ್ಚುಲಿ ಏನಂದರೆ ನಾನು ಅಲ್ಲಿ ಒಂದು ಸ್ವಲ್ಪನೂ ವಿಡಿಯೋನೇ ಮಾಡಲಿಲ್ಲ, because ಏನಂದರೆ ಅದು ನಡೀತಾ ಇದ್ದಿದ್ದು ಬಂದು ದೇವಸ್ಥಾನದಲ್ಲಿ ಮದುವೆ ನಡೀತಾ ಇರೋದು. ಸೊ ಹಾಗಾಗಿ ಕರೆಂಟ್ ಇರಲಿಲ್ಲ. ನನ್ನ ಮೇಕಪ್ ಎಷ್ಟು ಇವತ್ತು ಹೆಂಗಾಗಿದೆ ಅಂದರೆ ಗೈಸ್, ರೂಮ್ ಕೀನೇ ಕೊಟ್ಟಿಲ್ಲ. ನಾವು ಆ್ಯಕ್ಚುಲಿ ರೂಮಲ್ಲೇ ಮೇಕಪ್ ಮಾಡಿಲ್ಲ, ರೂಮ್ ಕೀ ಕೊಡಲಿಲ್ಲ. ಈಚೆ ಕಡೆ ಎಲ್ಲೋ ಒಂದು ಪ್ಲಗ್ ಇತ್ತು, ಅದನ್ನು ಯೂಸ್ ಮಾಡಿಕೊಂಡು ಹೇರ್ ಪ್ರಿಪೇರ್ ಹೇರ್ ಪ್ರಿಪೇರ್ ಮಾಡ್ಕೊಂಡ್ವಿ. ಆ್ಯಂಡ್ ಅದಾದಮೇಲೆ ಹೇರ್ ಸ್ಟೈಲ್ ಮಾಡಿ ಯೋ ಒಂದಷ್ಟು ಆಯಿತು, ಏನೇನೋ ಆಯಿತು. ಟೈಮೇ ಕೊಡಲ್ಲ guys, just half an hour half an hour ಕೊಟ್ಟಿಲ್ಲ. ಲಾಸ್ಟು ಬರೀ ಟೆನ್ ಮಿನಿಟ್ಸ್ ಅಷ್ಟೇ ಕೊಟ್ಟಿದ್ದು. ಹೇರ್ ಸ್ಟೈಲಿಗೆ ಸ್ವಲ್ಪ ಟೈಮ್ ಇತ್ತು, ಸೊ ಅವಾಗ ಹೇರ್ ಸ್ಟೈಲೆಲ್ಲ ಮಾಡಿಕೊಂಡೆ.
ಬಟ್ ಮೇಕಪ್ಗೆ ಟೈಮೇ ಕೊಟ್ಟಿಲ್ಲ. ಶಾಸ್ತ್ರ ಎಲ್ಲ ಮುಗಿಸಿ ಕಳಿಸಿದ್ದೆ, ಕಳಿಸ್ಬಿಟ್ಟು ಹತ್ತೇ ನಿಮಿಷ ಟೈಮ್ ಕೊಟ್ಟಿದ್ದಾರೆ. ಹತ್ತು ನಿಮಿಷನೂ ಕೊಟ್ಟಿಲ್ವೇನೋ ಗೊತ್ತಿಲ್ಲ, ಹೆಂಗೆ ಮಾಡಿದೆ ಅದು ಎಷ್ಟು ನಿಮಿಷಕ್ಕೆ ಮಾಡಿದೆ ಅಂತಲೇ ಗೊತ್ತಿಲ್ಲ, ಅಷ್ಟು ಫಾಸ್ಟಿಗೆ ಯಪ್ಪ. ಈಗ ಇಲ್ಲೆಲ್ಲ ಸ್ವಲ್ಪ ಹಳ್ಳಿ ಕಡೆ ಹಂಗೇನೆ, ಬಟ್ ಸಿಟಿಯಲ್ಲೆಲ್ಲ ಓಕೆ, ಅವ್ರಿಗೆ ಮೇಕಪ್ ಆರ್ಟಿಸ್ಟ್ಗೆ ಅಂತಲೇ ಅವ್ರಿಗೆ ಮೇಕಪ್ಗೆ ಅಂತಲೇ ಟೈಮ್ ಕೊಡ್ತಾರೆ. ಬಟ್ ನಮ್ಮ ಕಡೆ ಅಂತೂ ಸೀರಿಯಸ್ಸಾಗಿ ಕೊಡಲ್ಲ ಟೈಮು. ನಾವು ಅವ್ರಿಗೆ ಜಾ ಫಸ್ಟ್ ಅನ್ ಫಸ್ಟ್ ಫಸ್ಟ್ ಕಾಲ್ ಮಾಡಿದಾಗ ಹೇಳ್ತಾರೆ, ಓಕೆ ನಿಮ್ಗೆ ಎರಡು ಅವರ್ ಟೈಮ್ ಕೊಡ್ತೀವಿ, ನೀವು ಆರಾಮಾಗಿ ಮಾಡ್ಕೊಳ್ಳಿ ಹಂಗೆ ಹಿಂಗೆ ಅಂತಾರೆ. ನಾನು ಅದಕ್ಕೆ ಎಲ್ಲ ಹುಡುಗಿರ್ಗೆ ಹೇಳ್ತೀನಿ, ನಿನಗೆ ಇದು ಮೊದಲನೇ ಹುಡುಗಿ ಏ ಶೋ ನನಗೆ ಹುಡುಗಿರೆಲ್ಲ ಅದೇ ಹೇಳ್ತಾ ಇರ್ತಾರೆ, ಇಲ್ಲ ಮೇಡಮ್ ಟೈಮ್ ಕೊಡ್ತೀನಿ ಕೊಡ್ತೀನಿ ಬನ್ನಿ, ಆರಾಮಾಗಿ ಟೈಮ್ ಇರುತ್ತೆ, ಏನು ಪ್ರಾಬ್ಲಮ್ ಇಲ್ಲ ಅಂತ ಫಸ್ಟ್ ಕರೀತಾರೆ. ನಾನು ಹೋದ್ ಹೋದಾಗ ಅವ್ರಿಗೆ ಅದೇ ಹೇಳ್ತೀನಿ, ಇದು ನಿಮಗೆ ಮೊದಲನೇ ಮದುವೆ, ಬಟ್ ನಾನು ಈ ಥರ ಮದುವೆಗಳು ತುಂಬ ನೋಡಿಬಿಟ್ಟಿದ್ದೀನಿ, ಈಗ ಎಲ್ಲೋದ್ರೂ ಅದೇನೆ. ಆ್ಯಂಡ್ ಬಟ್ ನಾಳೆ ಏನಂದರೆ ಮುಹೂರ್ತಮ್ ಲೇಟಾಗಿರೋದು, ಹತ್ತು ಮು ಹತ್ತು ಗಂಟೆಯಿಂದ ಹತ್ತು ಮುಕ್ಕಾಲ್ವರೆಗೂ. ಸೊ ಆರಾಮಾಗಿ ಮಾಡ್ಬೋದು, ನಾಳೆ ಏನಿಲ್ಲ. ಆ್ಯಂಡ್ ನೆನ್ ಇವತ್ತು ನೈಟ್ ಸ್ವಲ್ಪ ಅದು ಇದು ಶಾಸ್ತ್ರ ಎಲ್ಲ ನಡೀತಿತ್ತು, ಹಂಗಾಗಿ ಏನೇ ಸ್ವಲ್ಪ ಟೈಮ್ ಆಯಿತು. ಸ್ವಲ್ಪ ಇನ್ ಈ ಥರ ಟೈಮ್ ಕೊಟ್ಟಿಲ್ಲ ಅಂದಾಗ ಫುಲ್ ಒಂಥರ ನನಗೂ ಬೇಜಾರಾಗ್ಬಿಡುತ್ತೆ, ಮತ್ತು ತಲೆಯೇ ಓಡಲ್ಲ, ಯಪ್ಪ ಹೆಂಗೆಂಗೋ ಆಗುತ್ತೆ. ಬಟ್ ನನಗೆ ಇಲ್ಲಿ ಆಲ್ಮೋಸ್ಟ್ ಹಳ್ಳಿ ಕಡೆನೇ ಸಿಗೋದ್ರಿಂದ ಆರ್ಡರ್ಸು ಇದು ಅಭ್ಯಾಸ ಆಗಿಬಿಟ್ಟಿದೆ ನನಗೆ. ನನಗೆ ಗೊತ್ತು, ನಾನು ಫಸ್ಟೇ ಫಿಕ್ಸಾಗಿ ಹೋಗ್ತೀನಿ, ಓಕೆ ನಾನು ಕೊಡೋದೇ ಅವ್ರು ಹಾಫ್ ಆನ್ ಅವರ್. ನಾನು ಕಾಲ್ ಮಾಡಿದಾಗ ಅವ್ರನ್ನ ಕೇಳೋದು ಎರಡು ಅವರ್, ಬಟ್ ಅವ್ರು ನಾನು ಕೊಡೋದೇ ಹಾಫ್ ಆನ್ ಅವರ್ ಅಂತ ನಾನು ಫುಲ್ ಫಿಕ್ಸಾಗಿ ಪ್ರಿಪೇರ್ ಆಗಿ ಹೋಗಿರ್ತೀನಿ. ಒಂದು ಕಡೆ ಫುಲ್ಲು ಕಾಸ್ಮೆಟಿಕ್ಸ್ನೆಲ್ಲ ಎಷ್ಟು ನೀಟಾಗಿ ಜೋಡಿಸ್ಕೊಂಡಿರ್ತೀನಿ ಅಂದರೆ, ಓಕೆ ಈ ಪೌಚ್ ತೆಗೆದ್ರೆ ಇದು ಸಿಗಬೇಕು, ಆ ಥರ ನೆಕ್ಸ್ಟ್ ತೆಗೆದ್ರೆ ಆ ಥರ ನೀಟಾಗಿ ಸೆಟಪ್ ಮಾಡ್ಕೊಂಡು ಹೋಗಿರ್ತೀನಿ, ನನಗೆ ಗೊತ್ತಿರುತ್ತಲ್ವ ಅಂತ. ಸೊ ಈ ವಿಡಿಯೋ ಅಲ್ಲಿ ಕತ್ಲೆ ಗೈಸ್, ದೇವಸ್ಥಾನ ಹತ್ರ ನಂಗೆ ರೂಮ್ ಕೊಟ್ಟಿಲ್ಲ ಎಕ್ಸ್ಟ್ರಾ, ಏನಿಲ್ಲ, ಮೇಕಪ್ಗೆ ಎಲ್ಲೆಲ್ಲೋ ಮಾಡಿ ಏನೇನೋ ಆಗಿದೆ ಅಲ್ಲಿ ದೇವಸ್ಥಾನ. ಸೊ ಅರ್ಥ ಮಾಡ್ಕೊಳ್ಳಿ, ಅಲ್ಲೆಲ್ಲ ವೀಡಿಯೋಸು ಮಾಡೋಕ್ಕಾಗಲಿಲ್ಲ ನನಗೆ. ಒಂದು ಇನ್ಫ್ಯಾಕ್ಟ್ ಆ ಹುಡುಗಿ ಸ್ವಲ್ಪ ಕಂಫರ್ಟಬಲ್ ಇದ್ಲು ವೀಡಿಯೋಗೆ, ಬಟ್ ಅದೇ ನನಗೆ ಟೈಮ್ ಸಿಕ್ಕಿಲ್ಲ. ನನ್ನ ಹಸ್ಬೆಂಡ್ ಕೂಡ ಫ್ರೀ ಬ್ಯುಸಿ ಇದ್ದರು, ಅವರು ಅದು ಇದು ಅಂದ್ಬಿಟ್ಟು ಆಮೇಲೆ ಹುಡುಗ ಹುಡುಗರ್ನೆಲ್ಲ ಅವ್ರನ್ನ ಸೇರಿಸಿಲ್ಲ ಅಂದ್ಬಿಟ್ಟು ಅವರು ಏನೋ ಬಂದಿರಲಿಲ್ಲ. ಹೇರ್ ಸ್ಟೈಲ್ ಮಾಡಬೇಕಾದ್ರೆ ಇದ್ದರು, ಬಟ್ ಹೇರ್ ಸ್ಟೈಲ್ ಮಾಡಬೇಕಾದ್ರೆ ಫುಲ್ ಕತ್ಲಲ್ಲಿ ಮಾಡಿದ್ದೀವಿ, ಫೋನಲ್ಲಿ ಟಾರ್ಚ್ ಇಟ್ಕೊಂಡು ಮಾಡಿದ್ದೀವಿ ಗೈಸ್, ಲಿಟ್ರಲಿ ಆ ಥರ ಮಾಡಿರೋದು. ಹಂಗೆ ಇರಬೇಕಾದ್ರೆ ನಾನು ವೀಡಿಯೋ ಮಾಡೋಕ್ಕೆ ಎಲ್ಲಾಗುತ್ತೆ ಹೇಳಿ. ಸೊ ಅಲ್ಲೆಲ್ಲ ಹಳ್ಳಿ ಅಲ್ವಾ, ಸೊ ಹಂಗಾಗಿ ದೇವಸ್ಥಾನ ಅಲ್ಲೆಲ್ಲ ಕರೆಂಟ್ ವ್ಯವಸ್ಥೆ ಸರಿಯಾಗಿರಲ್ಲ, ಸೊ ಅದಕ್ಕೆ ಕಷ್ಟ ಆಯಿತು. ಸೊ ವೀಡಿಯೋ ಅಂತೂ ನೋಡಿ, ನನಗೆ ಒಂದಷ್ಟು ಜನ ಕಂಫರ್ಟಬಲ್ ಇರ್ತಾರೆ ಹುಡುಗಿರು ವೀಡಿಯೋಗೆ ಕ್ಯಾ ಬರೋದಕ್ಕೆ, ಬಟ್ ಅವ್ರಿಗೆಲ್ಲ ಈ ಥರ ಪರಿಸ್ಥಿತಿ, ಏನೂ ಮಾಡೋಕ್ಕಾಗಲ್ಲ. ಆ್ಯಂಡ್ ನಾನಂತೂ ಅದೇ ಅನ್ಕೋತಾ ಇದ್ದೆ, ಅಯ್ಯೋ ಒಂದು ಸ್ವಲ್ಪ ಒಂಚೂರು ಕ್ಲಿಪ್ಪಿಂಗೇ ತೊಗೊಂಡಿಲ್ಲ ನಾನು ಅಂತ. ಏನು ಮಾಡೋಕ್ಕಾಗಲ್ಲ, ಕತ್ಲೆ, ನಮ್ಮ ಟಾರ್ ನಮ್ಮ ಫೋನಲ್ಲೆಲ್ಲ ಟಾರ್ಚ್ ಆನ್ ಮಾಡಿ ಇಟ್ಕೊಂಡಿದ್ವಿ, ಸೊ ಏನೂ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಎಸ್, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ನಾಳೆ ಕೂಡ ನೋಡೋಣ, ನಾನ್ ಬ್ರೈಡ್ಸು ಇದ್ದಾರೆ ಅಂತ ಹೇಳಿದ್ದಾರೆ. ಸೊ ಹಂಗಾಗಿ ನಾಳೆ ಬೇಗ ಹೋಗೋಣ ಅಂದ್ಕೊಂಡಿದ್ದೀನಿ. ನಾನ್ ಬ್ರೈಡ್ಸ್ ಇದ್ದರೆ ಬೇಗ ಹೋಗ್ತೀನಿ, ಬರೀ ಬ್ರೈಡ್ ಒಬ್ಬರೇ ಆದರೆ ನಿಧಾನಕ್ಕೆ ಹೋಗ್ತೀನಿ. ಎಸ್, ಮತ್ತೆ ನಾನು ನಾಳೆ ಲಾಗಲ್ಲಿ ಸಿಗ್ತೀನಿ. ಬಾಯ್.